ಆ, ಕೋಲಾರದಲ್ಲಿ ಸಾಕಷ್ಟು ಆ, ಸಾಹಿತ್ಯ ಪರಿಷತ್ತಿನ ಕೆಲಸಗಳು ತುಂಬಾ ವಿಜೃಂಭಣೆಯಿಂದ ನಡೆಯಿತು. ಮುಖ್ಯವಾಗಿ ಆ, ತಾಲೂಕಿಗೆ ಜಿಲ್ಲೆಗೆ ಸೀಮಿತವಾಗಿದ್ದಂತ ಒಂದು ಸಾಹಿತ್ಯ ಸಮ್ಮೇಳನಗಳನ್ನ ನೀವು ಹೋಬಳಿ ಮಟ್ಟಕ್ಕೂ ತಗೊಂಡು ಹೋಗ್ತೀರಿ. ಇದು ತುಂಬಾ ದೊಡ್ಡ ಮಟ್ಟದ ಒಂದು ಆ, ಯಶಸ್ಸಾಗುತ್ತೆ. ಮುಖ್ಯವಾಗಿ ಶಿಡ್ಲಘಟ್ಟ ಇರ್ಬೋದು, ಆಮೇಲೆ ಚಿಕ್ಕಬಳ್ಳಾಪುರ ಇರ್ಬೋದು, ಅಥವಾ ಬೇರೆ ಬೇರೆ ಊರು ಮುಳಬಾಗ್ಲು ಇರ್ಬೋದು, ಇಂಥ ಕಡೆ ಎಲ್ಲ ನೀವು ಕನ್ನಡತನನ ಹಬ್ಬುವಂತ ಒಂದು ಕೆಲಸ ಮಾಡ್ತೀರಿ. ಸೊ ಆ ಒಂದು ದಿನಗಳನ್ನ ನೆನೆಸ್ಕೊಳ್ಳೋದಾದ್ರೆ ಸರ್?
ನೋಡಿ, ಎರಡು ಜಿಲ್ಲಾ ಸಮ್ಮೇಳನ ಮಾಡಿದೆ ನಾನು.
ಹ್ಮ್.
ಒಂದು ನಾನು ಅಧ್ಯಕ್ಷನಾದ ಮರು ವರ್ಷನೇ ನಮ್ಮ ಹೆಚ್ಚನ್ನವರು ನನಗೆ ಅಭಿನಂದನೆ ಹೇಳಿ ಫೋನ್ ಮಾಡಿದರು, ಅಭಿನಂದನೆ ಹೇಳೋಣ ಅಂತ.
ಹ್ಮ್. ಹ್ಮ್.
ನಮ್ಮೂರು ಹುಡುಗಪ್ಪ, ನೀನು ಅಧ್ಯಕ್ಷ ಆಗಿದೆಯಾ, ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಪ್ಪ, ನಮ್ಮೂರಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಪ್ಪ ಅಂತ ಹೇಳಿದರು.
ಹ್ಮ್. ಸೊ ಇನ್ಫ್ಯಾಕ್ಟ್ ಇದು ಗೌರಿಬಿದನೂರು ತಾಲೂಕು ಹೊಸೂರಿನಲ್ಲಿ ಸಾಹಿತ್ಯ ಸಮ್ಮೇಳನ ನಡೆಯೋದು ನಡೆಯೋದಕ್ಕೆ ಮುಖ್ಯವಾಗಿ ಎಚ್ ಎನ್ ಅವರು ನೀಡಿದ ಒಂದು ಕರೆ ನಿಮ್ಗೆ ಪ್ರೇರೇಪಿಸ್ತು ಅನ್ನೋ ವಿಚಾರ ಕೇಳ್ಪಟ್ಟೆ ಸರ್.
ಹೌದು ಹೌದು.
ಅದು ವಿಚಾರ ಮಾತಾಡಿ.
ಅವರು ಅದೇ ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ರು ಒಂದಿನ ಆರು ಗಂಟೆಗೆ.
ಹ್ಮ್.
ಸರಿ ಮಾಡಿಬಿಟ್ಟು ಅವರು ಸಹಜವಾಗಿ ಹೇಳಿದರು, ಈಗ ನೀನು ಅಧ್ಯಕ್ಷನಾಗಿದ್ದಾನೆ, ಖುಷಿಯಾಗಿದೆಯಪ್ಪ, ಏನಾದ್ರು ಒಂದು ನಮ್ಮ ತಾಲೂಕಲ್ಲಿ ಒಂದು ಒಳ್ಳೆಯದು ನಮ್ಮೂರಲ್ಲಿ ಏನಾದ್ರು ಒಂದು ಕೆಲಸ ಮಾಡಪ್ಪ ಅಂದರು.
ಹ್ಮ್. ಹ್ಮ್. ಹ್ಮ್.
ಸರಿ, ನೀವಿರುವಾಗ ನನಗೇನು ಸರ್, ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ.
ಹ್ಮ್. ಹ್ಮ್.
ಒಬ್ಬ ಒಂದು ಜಿಲ್ಲೆಯ ಸಾಹಿತ್ಯ ಪರಿಷತ್ಗೆ ದೊಡ್ಡ ಕಾರ್ಯಕ್ರಮ ಅಂದರೆ ಜಿಲ್ಲಾ ಸಾಹಿತ್ಯ ಸಮ್ಮೇಳನನೇ, ಅದಕ್ಕಿಂತ ಇನ್ನೇನು ದೊಡ್ಡದು ನಾವು ಮಾಡೋಕ್ಕಾಗಲ್ಲ.
ಹೌದು. ಹ್ಮ್.
ಸರಿ, ಅದನ್ನು ನಾನು ಹೊಸೂರಲ್ಲಿ ಮಾಡಬೇಕು, ನಮ್ಮೂರಲ್ಲಿ. ನನಗೆ ಎರಡು ಕಾರಣದಿಂದ ನನ್ನ ಊರು, ನನ್ನ ಸ್ವಂತ ಊರು, ಹೆಚ್ಚನ್ನವರ ಸ್ವಂತ ಊರು, ನಾವಿಬ್ಬರದ್ದು ಒಂದೇ ಆಸಕ್ತಿ ಆ ಊರಿಗೆ.
ಹ್ಮ್.
ಸರಿ, ಮಾಡೋಣ ಅಂತ ಹೇಳಿ ಹೆಚ್ಚನ್ನವ್ರನ್ನ ಕರ್ಕೊಂಡು ಬಂದು ಅವರ ಸಮ್ಮುಖದಲ್ಲೇ ಒಂದು ಸಮಿತಿ ಮಾಡಿ ಊರಿನವ್ರನ್ನೆಲ್ಲ, ಊರಿನ ಜನ ಎಲ್ಲ ಕರೆಸಿದ್ವಿ ನಾವು, ದೊಡ್ಡ ಮನುಷ್ಯನ ಕರೆಸಲಿಲ್ಲ ಆ ಊರಲ್ಲಿ.